Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾಲ್ಕು ಅಥವಾ ಐದು ತಿಂಗಳಿಂದ ವೆಯ್ಟ್ ಮಾಡಿದಂತಹ ನಮ್ಮ ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಕಡೆಯಿಂದ ಫೈನಲ್ ಆಗಿ ಇಲ್ಲಿ ಹಣ ಬಿಡುಗಡೆ ಆಗಿದೆ. ನಾಲ್ಕು ಸಾವಿರ ಹಣ ಕೂಡ ಬಿಡುಗಡೆ ಆಗಿದೆ ಕೆಲವರಿಗೆ ಅಂತಾನೆ ಹೇಳ್ಬೋದು. ಸೊ ಯಾವ ಕಂತಿನ ಹಣ ಆಗಿದೆ, ಎಲ್ರಿಗೂ ಕೂಡ ನಾಲ್ಕು ಸಾವಿರ ಬಿಡುಗಡೆ ಆಗಿದೆಯಾ ಇಲ್ಲಿ ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ನೀವು ಕನ್ಫ್ಯೂಷನ್ ಆಗ್ತೀರಾ ಅಂತಾನೆ ಇವತ್ತು ಸ್ಕ್ರೀನ್ ಶಾಟ್ ಸಮೇತ ನಿಮಗೆ ತೋರಿಸ್ತಿರುವಂಥದ್ದು. ಏಕೆಂತಂದ್ರೆ ನಾವು ವಿಡಿಯೋ ಮಾಡಿ ಹಾಕಿದಾಗ ರಿಸೀವ್ ಮಾಡ್ಕೊಂಡವ್ರಿಗೆ ಖುಷಿ ಇರುತ್ತೆ, ರಿಸೀವ್ ಮಾಡ್ಕೊಳ್ಳದೆ ಇರೋರ್ಗೆ ಏನಾಗುತ್ತೆ, ಬೇಸರ ಆಗುತ್ತೆ. ಸೊ ಇವ್ರು ನಿಜವಾಗ್ಲೂ ನಿಜ ಹೇಳ್ತಿದ್ದಾರಾ ಅಥವಾ ಸುಳ್ಳು ಹೇಳ್ತಿದ್ದೀರಾ ಅಂತ ಸ್ವಲ್ಪ ನೀವು ಕೂಡ ಕನ್ಫ್ಯೂಷನ್ ಆಗ್ಬಿಡ್ತೀರಾ. ಸೊ ಹಾಗಾಗಿ ವಿತ್ ಸ್ಕ್ರೀನ್ ಶಾಟ್ ಸಮೇತ ನಿಮಗೆ ಇವತ್ತು ವಿಡಿಯೋ ಮಾಡಿ ತಿಳಿಸ್ಕೊಡ್ತಿರುವಂಥದ್ದು. ಇವಾಗಲಾದ್ರೂ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಫೈನಲ್ ಆಗಿ ಹಣ ಬಿಡುಗಡೆ ಆಗಿದೆ. ಸೊ ಇವತ್ತೆಲ್ಲ ನಾಳೆ ನಮ್ಮ ಖಾತೆಗಳಿಗೂ ಕೂಡ ಬಂದು ಜಮಾ ಆಗುತ್ತೆ ಅಂತ ನೀವು ಕೂಡ ನಂಬ್ಕೋಬಹುದು. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ನೀವು ಒನ್ ಬೈ ಒನ್ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಹಣ ನಿನ್ನೆ ಸಂಜೆ ಆಲ್ಮೋಸ್ಟ್ ಮೂರುವರೆ ನಾಲ್ಕು ಗಂಟೆ ಮೇಲಿಂದ ಜಮಾ ಆಗೋದಕ್ಕೆ ಶುರು ಆಗಿದೆ ಅಂತಾನೆ ಹೇಳ್ಬೋದು. ಸೊ ಎರಡು ಕಂತುಗಳ ಹಣ ಕೆಲವೊಬ್ಬರಿಗೆ ಜಮಾ ಆಗಿದೆ. ಸೊ ಕೆಲ ಎರಡು ಕಂತಿನ ಹಣ ಅಂತ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು ಎರಡನ್ನೂ ಬಿಡುಗಡೆ ಮಾಡಿಬಿಟ್ರಾ ಅಂತ ನೀವು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಸೊ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಏನಂತ ಅಂದ್ರೆ ಕೆಲವೊಬ್ರು ಕ್ವೆಶನ್ ಅನ್ನ ಮಾಡ್ತಾ ಇದ್ರು. ಯಾಕೆ ಅಂತ ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಬಂತು ಮೇಡಮ್, ನಮಗಿನ್ನೂ ಕೂಡ ಬಂದಿಲ್ಲ. ಸೊ ನೀವೆಲ್ಲ ಸುಳ್ಳು ಹೇಳ್ತೀರಾ ಮೇಡಮ್, ನಮಗೆ ಹಣನೇ ಬಂದಿಲ್ಲ, ಹಣ ಜಮಾ ಆಯಿತು ಅಂತ ತಿಳಿಸ್ಕೊಡ್ತೀರಾ ಅಲ್ವಾ ಅಂತ ಕೆಲವೊಬ್ರು ಕ್ವೆಶನ್ ಅನ್ನ ಮಾಡ್ತಾ ಇದ್ರಿ. ಸೊ ರಿಸೀವ್ ಮಾಡ್ಕೊಂಡವ್ರಿಗೆ ಒಂಥರ ಖುಷಿ ಇರುತ್ತೆ, ನಮಗೆ ಹಣ ಬಂತಲ್ಲ ಅಂತ. ಬರ್ದೇ ಇರೋರಿಗೆ ಏನ್ ಸರ್ಕಾರನಪ್ಪ ಇದು, ಸೊ ಬೆಳಗ್ಗೆ ಇವರು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾರೆ, ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ನೀವು ಕೂಡ ಬೇಸರವನ್ನು ವ್ಯಕ್ತಪಡಿಸ್ತೀರಾ. ಸೊ ಹಾಗಾಗಿ ಯಾರಿಗೆಲ್ಲ ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿರಲಿಲ್ಲ ಅಲ್ವಾ, ಸೊ ಅಂತಹ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಇಲ್ಲಿ ಜಮಾ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಟೋಟಲ್ ಆಗಿ ಇಪ್ಪತ್ತೊಂದು ಜೊತೆಗೆ ಇಪ್ಪತ್ತೆರಡು, ಕೆಲವೊಬ್ಬರಿಗೆ ಒಂದೇ ಸಲ ರಿಸೀವ್ ಆದ್ರೂ ಆಗ್ಬೋದು. ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಮೊದಲು ರಿಸೀವ್ ಮಾಡಿಕೊಂಡು ಆ ನಂತರ ಒಂದು ಟೂ ಡೇಸ್ ಬಿಟ್ಟು ಆದಮೇಲೆ ಟೂ ಅಥವಾ ತ್ರೀ ಡೇಸ್ ಆಗಿರ್ಬೋದು. ಸೊ ಆ ನಂತರ ನೀವು ಇಪ್ಪತ್ತೆರಡನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೋಬಹುದು. ಸೊ ಒಟ್ಟಿಗೆ ಹಾಕಿದ್ರು ಆಗ್ಬೋದು, ನಿಮ್ಮ ಲಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರಿಗೆ ಒಟ್ಟಿಗೆ ಜಮಾ ಆಗ್ಬಿಡುತ್ತೆ, ಇನ್ನು ಕೆಲವೊಬ್ಬರಿಗೆ ಒಂದು ಸ್ವಲ್ಪ ದಿನ ಬಿಟ್ಟು ಜಮಾ ಆಗುತ್ತೆ. ಸೊ ಫೈನಲ್ ಆಗಿ ಇವಾಗ ಸರ್ಕಾರದವರು ನಾಲ್ಕು ತಿಂಗಳಿಂದ ಪೇಚಾಡಿಸ್ಕೊಂಡ್ ಬಂದ್ರು ಎಲ್ಲ ಒಂದು ಫಲಾನುಭವಿಗಳನ್ನ. ಇವಾಗ ಕನ್ಫರ್ಮ್ ಆಗಿ ಏನು ಮಾಡಿದ್ದಾರೆ, ಸೊ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ದಸರಾ ಹಬ್ಬಕ್ಕೆ ಏನು ಹಬ್ಬದ ಖರ್ಚಿರುತ್ತೆ ಅಲ್ವಾ, ಸೊ ಆ ಒಂದು ಖರ್ಚಿಗೆ ಹಣವನ್ನು ಜಮಾ ಮಾಡ್ತೀವಿ ಅಂತ ಏನು ಹೇಳಿದ್ರು. ಸೊ ಹಬ್ಬದ ಖರ್ಚಿಗಂತೂ ಹಣವನ್ನ ಕೊಡಲಿಲ್ಲ. ಸೊ ಅವ್ರವ್ರದ್ದು ಏನಿರುತ್ತೋ ಗೊತ್ತಿಲ್ಲ ರಾಜಕೀಯದಲ್ಲಿ. ಸೊ ಇವಾಗ ಎಲ್ಲಾ ಕಡೆ ನೀವು ಸರ್ದಾಡ್ತಾ ಇರೋದು ಅವ್ರ ಖಜಾನೆಯಲ್ಲಿ ಹಣ ಖಾಲಿ ಆಗಿದೆ ಅಂತ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಹೇಳ್ಬಿಟ್ರು, ನಾವು ತ್ರೀ ಡೇಸ್ ಬ್ಯಾಕೇನೆ ನಾವು ಜಮಾ ಮಾಡ್ಬಿಟ್ಟಿದೀವಿ, ಇನ್ನು ಉಳಿದಿರೋ ಹಣವನ್ನ ಜಮಾ ಮಾಡ್ತೀವಿ ಅಂತ. ಅಲ್ಲಿಂದ ಹಬ್ಬದವರೆಗೂ ಕೂಡ ಯಾರಿಗೂ ರಿಸೀವ್ ಆಗಲಿಲ್ಲ. ಬಟ್ ಇಲ್ಲಿ ಕನ್ಫರ್ಮ್ ಆಗಿ ನಿನ್ನೆ ಸಂಜೆಯಿಂದ ಇಲ್ಲಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿರುವಂತದ್ದು. ಸೊ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಆಲ್ಮೋಸ್ಟ್ ಹಣ ಬಂದು ಜಮಾ ಆಗುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಹಾಗಿದ್ರೆ ಇವಾಗ ಎಷ್ಟು ಫಲಾನುಭವಿಗಳಿಗೆ ಇಲ್ಲಿ ಹಣ ಜಮಾ ಆಗಿದೆ ಅಂತ ನೋಡೋದಾದ್ರೆ, ಸೊ ಆಲ್ಮೋಸ್ಟ್ ಒಂದು ಟೆನ್ ತೌಸಂಡ್ ಇಂದ ಟ್ವೆಂಟಿ ತೌಸಂಡ್ ಫಲಾನುಭವಿಗಳಿಗೆ ಇಲ್ಲಿ ಹಣ ಜಮಾ ಆಗಿರುವಂತಹ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಸೊ ಇನ್ನು ಉಳಿದವ್ರಿಗೆ ಯಾವಾಗ ಜಮಾ ಆಗುತ್ತೆ ಅಂತ ಕೆಲವೊಬ್ರು ಕ್ವೆಶನ್ ಅನ್ನ ಮಾಡ್ತೀರಾ. ಇನ್ನ ಉಳಿದಿರುವಂತಹ ಫಲಾನುಭವಿಗಳಿಗೆ ಇವತ್ತಿನಿಂದ ಜಮಾ ಆಗುತ್ತೆ. ಸೊ ನಿನ್ನೆನೆ ಇಲ್ಲಿ ಟೆನ್ ಟು ಟ್ವೆಂಟಿ ಪರ್ಸನ್ ಏನಿರ್ತಾರೆ ಟ್ವೆಂಟಿ ತೌಸಂಡ್ ಫಲಾನುಭವಿಗಳು, ಸೊ ಅವರಿಗೆ ನಿನ್ನೆನೆ ಜಮಾ ಆಗ್ಬಿಟ್ಟಿದೆ ಅಂತ ಮಾಹಿತಿ ಬಂದಿರುವಂತದ್ದು. ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಫಾಸ್ಟ್ ಆಗಿ ಜಮಾ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಪ್ರತಿ ಸಲ ಏನಾಗ್ತಿತ್ತು, ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐದರಿಂದ ಆರು ಸಾವಿರ ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಜಮಾ ಆಗ್ತಿದ್ದಂಥದ್ದು. ಬಟ್ ಈ ಸಲ ಏನಾಗಿದೆ, ಒಂದು ಟೆನ್ ಟು ಟ್ವೆಂಟಿ ಟ್ವೆಂಟಿ ಒಳಗಡೆ ಟ್ವೆಂಟಿಗಿಂತ ಜಾಸ್ತಿ ಏನಾಗಿಲ್ಲ. ಸೊ ಇಷ್ಟು ಆಗಿರೋದಕ್ಕೆ ಫಲಾನುಭವಿಗಳು ಕೆಲವೊಂದು ಚಾನಲ್ಗಳಲ್ಲಾಗಿರ್ಬೋದು, ನಮ್ಮ ಚಾನಲ್ಗಳಲ್ಲಾಗಿರ್ಬೋದು ಮೆಸೇಜ್ ಅನ್ನ ಮಾಡ್ತಿರುವಂತದ್ದು. ಸೊ ಹಾಗಾಗಿ ಒಂಥರ ಹ್ಯಾಪಿ ಅಂತ ಅನ್ನಿಸ್ತು. ಸೊ ಇವಾಗ ಗೊತ್ತಾದ ತಕ್ಷಣನೇ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಸೊ ಫಲಾನುಭವಿಗಳಿಗೂ ಖುಷಿ ಆಗುತ್ತೆ. ಅದ್ರ ಜೊತೆಗೆ ವಿತ್ ಪ್ರೂಫ್ ಸಮೇತ ನಾವು ಹಾಕ್ತೀವಿ ನೋಡಿ, ಅವಾಗ ನಂಬಿಕೆ ಅನ್ನೋದು ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನಾವು ಪ್ರತಿ ಸಲ ವಿಡಿಯೋ ಮಾಡಿ ಹಾಕ್ದಾಗ ಫಲಾನುಭವಿಗಳು ಬೇಸರವನ್ನು ವ್ಯಕ್ತಪಡಿಸೋದು ಸಹಜ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವಾಗ ಬರಲಿಲ್ಲ ಅಂತಂದ್ರೆ ನಾವು ಕೂಡ ಹೇಳ್ತೀವಲ್ವಾ, ಏನು ಅಪ್ಡೇಟ್ ಅನ್ನ ಕೊಡ್ತಿರ್ತಾರೆ. ಸೊ ಅದನ್ನ ಸೊ ಇದನ್ನ ಕಟ್ಕೊಂಡು ನಮ್ಗೆ ಏನಾಗಬೇಕು, ಎರಡ್ ಸಾವಿರ ಹಣ ಬಂದು ನಮ್ಮ ಖಾತೆಗೆ ಜಮಾ ಆದ್ರೆ ಸಾಕಲ್ಲಪ್ಪ ಅಂತ ನೀವು ಕೇಳ್ಕೊಳ್ತಿರ್ತೀರ. ಯಾಕೆಂತಂದ್ರೆ ಒಂದು ಸಂಸಾರ ಅಂದಮೇಲೆ ಸಾವಿರಾರು ಖರ್ಚುಗಳಿರುತ್ತೆ. ಏನೋ ಒಂದು ಮೆಡಿಸಿನ್ ಆಗಿರ್ಬೋದು, ಒಂದು ತರಕಾರಿಗಾಗಿರ್ಬೋದು. ಇವಾಗ ಹತ್ತು ರೂಪಾಯಿ ದುಡ್ಡಿಲ್ಲ ಅಂತ ಅಂದ್ರೂ ಯಾರ ಹತ್ರನೂ ನಾವು ಕೈ ಒಡ್ಬಿಟ್ಟು ಕೇಳುವಂತಹ ಅವಶ್ಯಕತೆ ಇರೋದಿಲ್ಲ. ಸ್ವಾಭಿಮಾನ ಅನ್ನೋದು ನಮಗೂ ಕೂಡ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಪುಕ್ಷಟೆ ಹತ್ತು ರೂಪಾಯಿನ ಯಾರು ಕೂಡ ಕೊಡೋದಿಲ್ಲ. ಸೊ ಹಾಗಾಗಿ ಎರಡು ಸಾವಿರ ಖರ್ಚಿಗೆ ಇದ್ರೆ ಸೊ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಕೆಲವೊಂದ್ಸಲ ಎರಡು ಸಾವಿರ ಎರಡು ಕೋಟಿಗೆ ಸಮ ಆಗಿರುತ್ತೆ. ಸೊ ಆ ರೀತಿ ಹೇಳ್ತಿರುವಂಥದ್ದು. ಇವಾಗ ಹಬ್ಬದ ದಿನ ನೋಡಿದ್ದೀರಾ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ರು, ಅವ್ರು ಯಾರೋ ಏನು ಮಾಡಿದ್ದಾರೆ, ಸೊ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೂಡಿಟ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ ಅನ್ನ ತೆಗೆದುಕೊಂಡು ಆಯುಧ ಪೂಜೆ ಹಬ್ಬದ ದಿನ ಒಂದು ಪೂಜೆಯನ್ನ ಮಾಡ್ತಿರೋ ವಿಡಿಯೋವನ್ನು ಕೂಡ ಹಾಕಿದ್ರು. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದು ಹರಿದಾಡ್ತಾ ಇತ್ತು, ಅತಿ ಹೆಚ್ಚು ವೈರಲ್ ಕೂಡ ಆಯಿತು ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಆ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾರೆ ಅಲ್ವಾ? ಸೊ ಅದೇ ರೀತಿ ಎಲ್ಲಾ ಫಲಾನುಭವಿಗಳ ಒಂದು ಮುಖದಲ್ಲಿ ಪ್ರತಿ ತಿಂಗಳು ಕೂಡ ಮಂದಹಾಸವನ್ನು ನೋಡೋದಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಪಟ್ಟರೆ ಸಾಕು ಅನ್ನೋಷ್ಟು ಬೇಸರವನ್ನು ವ್ಯಕ್ತಪಡಿಸ ಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ನಾಲ್ಕೈದು ತಿಂಗಳಿಂದ ತುಂಬಾ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಇಪ್ಪತ್ತಾರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು, ಇನ್ನು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಮಾತ್ರ ಇವರು ಬಿಡುಗಡೆ ಮಾಡಿರುವಂತದ್ದು. ಸೊ ಅವರು ಕೂಡ ಕನ್ಫ್ಯೂಷನ್ ಆಗ್ಬಿಟ್ಟು ಸೊ ನಾವು ಇಷ್ಟೇ ಕಂತು ಇಷ್ಟಿಷ್ಟೇ ಕಂತು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳ್ತಿದ್ದಾರೆ. ಸೊ ಕರೆಕ್ಟ್ ಇನ್ಫಾರ್ಮೇಷನ್ ಅನ್ನ ತಿಳ್ಕೊಂಡು ಇವರು ಸೊ ಹಣವನ್ನು ಜಮಾ ಮಾಡಿದ್ರೆ ನಮ್ಮ ಫಲಾನುಭವಿಗಳಿಗೂ ಕೂಡ ಖುಷಿ ಆಗುತ್ತೆ. ಸೊ ಪ್ರತಿ ತಿಂಗಳು ಇಂಥ ಒಂದು ದಿನಾಂಕಕ್ಕೆ ಹಣ ಜಮಾ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡ್ಕೊಂಡು ಜಮಾ ಮಾಡಿದ್ರೆ ಓಕೆ, ಒಂದು ತಿಂಗಳಿಗಾಗ್ಲಿಲ್ವಾ ಅಟ್ಲೀಸ್ಟ್ ಎರಡು ತಿಂಗಳಿಗಾದ್ರೂ ಒಂದ್ಸಲ ಇಲ್ಲಿ ಜಮಾ ಮಾಡಿದ್ರೆ ಫಲಾನುಭವಿಗಳು ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ನಾಲ್ಕು ತಿಂಗಳು ಐದು ತಿಂಗಳಿಗೆ ಒಂದ್ಸಲ ಜಮಾ ಮಾಡಿದ್ರೆ ಏನಂತ ತಿಳ್ಕೊಳ್ತಾರೆ, ಇವರು ಕೊಡ್ತಾರೆ ಅಂತ ಅನ್ಕೊಳ್ತಾರೆ. ಕೆಲವೊಂದ್ಸಲ ನಮಗೇನೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಸೊ ಯಾವ ಕಂತಿನ ಹಣವನ್ನು ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಡೈಲಿ ಅಪ್ಡೇಟ್ ನಾವು ಕೊಡ್ತಿದ್ರು ಕೂಡ ನಮಗೇನೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಸೊ ಯಾವ ಕಂತಿನ ಹಣವನ್ನು ಕೊಡ್ತಿದ್ದಾರೆ ಇವರು ಅಂತ ನಮಗೇನೆ ಒಂದೊಂದ್ಸಲ ತಲೆ ಪರ್ಚ್ಕೊಳ್ಳೋ ರೀತಿ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ನು ಫಲಾನುಭವಿಗಳಿಗೆ ಯಾರು ಕೂಡ ನೆನ್ಪಿಟ್ಕೊಂಡಿರಲ್ಲ, ಅವರ ಬಿಸಿ ಶೆಡ್ಯೂಲ್ ಅಲ್ಲಿ ನಾವು ಮಾಡೋ ಕೆಲಸ ಅದೇ ಅಂದಮೇಲೆ ನಮಗೆ ಸ್ವಲ್ಪ ನೆನಪಿರುತ್ತೆ. ಬಟ್ ಬೇರೆಯವ್ರು ನೋಡೋರ್ಗೆ ಏನೋ ಸೊ ಯಾವುದೋ ಒಂದು ಕಂತು ಹಾಳಾಗೋಗ್ಲಿ ಇತ್ಲಾಗ ಹಾಕ್ಬಿಟ್ರೆ ಸಾಕಲ್ಲಪ್ಪ ಅನ್ನೋ ಒಂದಿಗೆ ಬಂದ್ಬಿಟ್ಟಿರ್ತಾರೆ.
ಪರಿಸ್ಥಿತಿ.
ಸೊ ಒಂದೊಂದ್ಸಲ ನಮಗೇನೆ ಅನ್ಸ್ಬಿಡುತ್ತೆ, ತಲೆ ತಲೆ ಪರ್ಚ್ಕೊಳ್ಳೋ ರೀತಿ ಆಗ್ಬಿಡುತ್ತೆ. ಸೊ ಏನು ಈ ಸರ್ಕಾರ ಇಷ್ಟೊಂದು ಎಡವಟ್ ಕೆಲಸಗಳನ್ನ ಮಾಡುತ್ತೆ, ಬರೀ ಸುಳ್ಳು ಹೇಳುತ್ತೆ ಅಂತ ಅನ್ನತ್ತೆ. ಸೊ ಫೈನಲ್ ಆಗಿ ಇವತ್ತು ಹಣ ಬಿಡುಗಡೆ ಆಗಿದೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾಕೆಂತಂದ್ರೆ ಇನ್ನೊಂದು ಫಲಾನುಭವಿಗಳಿಗೂ ಕೂಡ ಯೂಸ್ ಆಗುತ್ತೆ, ನಮ್ಮಿಂದ ಒಬ್ರಿಗೆ ಯೂಸ್ ಆಗುತ್ತೆ ಅಂತ ಅಂದಮೇಲೆ ಸಹಾಯ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ ಅಲ್ವಾ? ಕೇವಲ ಒಂದು ಬಂದಿರುವಂತಹ ಮೆಸೇಜ್ ಅನ್ನ ಸ್ಕ್ರೀನ್ ಶಾಟ್ ಹಾಕ್ಬಿಟ್ಟು ಅಥವಾ ನಿಮಗೆ ಬಂದಿದ್ಯಾ ಇಲ್ವಾ, ಸೊ ಏ ಯಾವ ಡಿಸ್ಟಿಕ್ ಯಾವ ಊರು, ಸೊ ಯಾವ ಒಂದು ಡಿಸ್ಟಿಕ್ ತಾಲೂಕಿಗೆ ಸೇರ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you friends, bye bye.